Hi friends, welcome back to my YouTube channel. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರದ ಆಗಿರುತ್ತೆ. ಇನ್ನು ಬೆಳಿಗ್ಗೆ ಬೆಳಿಗ್ಗೆ ಕ್ಲೀನಿಂಗ್ ಅಂತ ನೋಡ್ತೀರಾ? ಏನಿಲ್ಲ ಫ್ರೆಂಡ್ಸ್, ಶಿವರಾತ್ರಿ ಹಬ್ಬಕ್ಕೆ ಕ್ಲೀನಿಂಗ್ ಮಾಡ್ತಿದ್ದೆ ಸ್ವಲ್ಪ. ಇನ್ನು ಬೆಳಿಗ್ಗೆ ಬೆಳಿಗ್ಗೆ ಅಡುಗೆ ಮಾಡೋದು ಬಿಟ್ಟು ಕ್ಲೀನಿಂಗ್ ಯಾಕೆ ಮಾಡ್ತಿದ್ದೀನಿ ಅಂದರೆ, ಅದೇ ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ನಾಯಿ ಕಚ್ಚಿತ್ತಲ್ವ, ಅದು ಲಾಸ್ಟ್ ಇಂಜೆಕ್ಷನ್ ಇತ್ತು ಇವತ್ತು. ಹಾಗಾಗಿ ಡ್ಯೂಟಿಗೆ ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಫಸ್ಟ್ ಅಡುಗೆ ಮಾಡ್ಕೊಂಡು ಕುಂತ್ರೆ, ಡ್ಯೂಟಿ ಇದ್ದಿದ್ರೆ ಅಡುಗೆ ಮಾಡಿದ್ದೆಲ್ಲ ಮಾಡ್ತಿದ್ದೆ. ಡ್ಯೂಟಿ ಇಲ್ಲ ಅಲ್ವಾ ಫಸ್ಟ್, ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಕ್ಲೀನ್ ಮಾಡ್ಕೊಂಬಿಡೋಣ, ಆಮೇಲೆ ಡ್ಯೂಟಿಗೆ ಹೋಗೋಣ ಅಡುಗೆ ಮಾಡಿ ಬಾಕ್ಸ್ ಕಟ್ಟಿದ್ರೆ ಆಯ್ತು ಅಂತೇಳಿ ಫಸ್ಟ್ ಕ್ಲೀನಿಂಗ್ ನಿಂತೆ ಫ್ರೆಂಡ್ಸ್ ನಾನು. ಇನ್ನು ಯಾವುದಾದ್ರೂ ಹಬ್ಬ ಬಂದರೆ ಇದು ಹೆಣ್ಮಕ್ಳದ್ದು ಇದೇ ಪರಿಸ್ಥಿತಿ ಫ್ರೆಂಡ್ಸ್. ಕ್ಲೀನಿಂಗ್ ಅಂದರೆ ಕ್ಲೀನ್ ಮಾಡ್ಕೊಂಡು ಹಬ್ಬ ಮಾಡಿದರೆ ನಮಗೂ ಚೆನ್ನಾಗಿ ಅನಿಸುತ್ತೆ, ಒಂದು ಟೈಮ್ ನಮಗೂ ಒಂದು ಮನ್ಸಿಗೆ ನೆಮ್ಮದಿ ಅನಿಸುತ್ತೆ, ಮತ್ತು ಮನೇನೂ ಒಂಥರ ಹೊಸದಾಗಿ ಕಾಣಿಸ್ತಿರುತ್ತೆ. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡಿಬಿಟ್ರೆ ಏನು ಚೆನ್ನಾಗಿ ಅನಿಸುತ್ತೆ. ಇನ್ನು ನಾನು ಬಂದು ಅಷ್ಟು ಗಲೀಜು ಇಟ್ಟಿಲ್ಲ ಫ್ರೆಂಡ್ಸ್, ಯಾಕಂದರೆ ನನಗೆ ಟೈಮ್ ಸಿಕ್ಕಾಗೆಲ್ಲ ನಾನು ಕ್ಲೀನ್ ಮಾಡ್ಕೊತಿರ್ತೀನಿ. ಇನ್ನು ನನಗೆ ಗಲೀಜು ಇಟ್ಟರೆ ಮಾತ್ರ ನನಗೆ ಆಗೋದಿಲ್ಲ, ಹಾಗಾಗಿ ನಾನೇನು ಅಷ್ಟು ಗಲೀಜಿರಲ್ಲ. ಬಟ್ ಡೀಪ್ ಕ್ಲೀನಿಂಗ್ ಅಂತ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ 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 ಏನಾದರೂ ತೆಗಿಲಾರ್ದ ಸಾಮಾನು ಇದ್ದರೆ ಹಂಗೆ ತೆಗೆದು ಕ್ಲೀನ್ ಮಾಡ್ತಿರ್ತೀನಿ.
ಇನ್ನು ನಿಜ ಹೇಳ್ಬೇಕಂದ್ರೆ
ಅಂದರೆ ಕ್ಲೀನಿಂಗು ಹಿಂಗೆಲ್ಲ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಮಾಡೋದು ಅಂದರೆ ಮನೆ ಎಲ್ಲ ತೊಳೆಯೋದು ಆ ಥರ ಎಲ್ಲ. ನನ್ನ ತವ್ರ ಮನೇಲೂ ನಮ್ಮ ತಮ್ಮ ಮಾಡ್ತಾರೆ, ಅಪ್ಪ ತಮ್ಮ ಮಾಡ್ತಿದ್ರು. ಇಲ್ಲಿ ಬಂದು ಇವರೇ ಮಾಡೋದು. ನಾನು ಏನಂದರೆ ಈ ಥರ ಧೂಳು ಹೊಡ್ಕೊಡೋದು ಮತ್ತು ಸಾಮಾನು ತಿಕ್ಕೊಡೋದು ಇಷ್ಟೇ ಮಾಡೋದು. ಇನ್ನು ಅವ್ರು ಏನೋ ಕ್ಲೀನ್ ಮಾಡೋದು ಹಂಗೆ ಏನಾನಿದ್ರೆ ಎಲ್ಲ ಹಾಸಿಗೆ ಎಲ್ಲ ಅವರೇ ಒಗಿತಾರೆ, ಪೇಂಟ್ ಹೊಡೆದಿದ್ರೆ ಅವರೇ ಎಲ್ಲ ಮಾಡೋದು. ಇನ್ನು ನಾನು ಸುಮ್ಮನೆ ಧೂಳು ಹೊಡ್ಕೊಡ್ತೀನಿ. ಇನ್ನೊಂದು ಏನು ಭಯ ಅಂದರೆ ಫ್ರೆಂಡ್ಸ್, ನನಗೇನಾರು ಈ ಥರ ಕ್ಲೀನ್ ಮಾಡೋತ್ನಾಗ ಅಲ್ಲಿ ಕಂಡುಬಿಟ್ರಂತೂ ಆ ಪ್ಲೇಸಿಗೆ ಹೋಗೋದು ಇಲ್ಲ, ಅದ್ರಕಂಡು ಹೆಂಗಿರ್ತೀನಿ ಅಂತ ಹಂಗಿರ್ತೀನಿ. ಅದಕ್ಕೆ ನಾನು ನೋಡ್ತಿದ್ದೆ ಬ್ಯಾಟ್ರಿ ಹಾಕೊಂಡು ಬ್ಯಾಟ್ರಿ ಹಾಕೊಂಡು ಎಲ್ಲ ಅಲ್ಲಿ ಇದ್ದೇನೆ ಅಂತಂದು. ನನ್ನ ಹಸ್ಬೆಂಡ್ ಮನೆಗಿದ್ರಲ್ವ, ಲೇಟಾಗಿ ಹೋಗ್ತಾನಿದ್ರಲ್ವ, ಅವರು ಸುಮ್ಮನೆ ತಮಾಷೆ ಮಾಡ್ತಿದ್ರು, ಏನು ಇವತ್ತು ಮೇಡಮ್ಮು ಫುಲ್ಲು ಇದಾಗ್ಬಿಟ್ಟಾರ ಕ್ಲೀನಿಂಗು, ನಮ್ಮನ್ನ ಎಬ್ಸ್ತಿದ್ರೆ ಯಾಕೆ ಎಬ್ಸಿಲ್ಲ ಅಂತೇಳಿ. ಬಟ್ ಫುಲ್ಲು ಡೀಪಾಗಿ ಏನು ಕ್ಲೀನ್ ಮಾಡಿಲ್ಲ, ಮೂಲೆ ಮೂಲೆಯಲ್ಲೆಲ್ಲ ತೆಗೆದು ಕಸ ಗಿಸ ಹೊಡ್ಕೊಂಡು ಬಟ್ಟೆ ಬಂಡೆ ಒರೆಸ್ಕೊಂಡು ಆ ಸಾಮಾನನ್ನು ಅಲ್ಲೇ ಎತ್ತಿಟ್ಟಿದ್ದೀನಿ ಅಷ್ಟೇ. ಇನ್ನು ಮೇಲೆ ಎಲ್ಲ ನಾನು ಇಳ್ಕಲ್ಲಲ್ಲ, ಅಲ್ಲೆಲ್ಲ ನಾನು ಹೋಗಿಲ್ಲ. ಈಗ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಮತ್ತೆ ಎಲ್ಲ ಡೀಪ್ ಕ್ಲೀನ್ ಮಾಡಬೇಕು. ಹಾಗಾಗಿ ನನಗೆ ನಾನೇನು ಯಾವಾಗಲೂ ಕ್ಲೀನ್ ಮಾಡ್ಕೊತಿರ್ತೀನಿ. ಈ ಥರ ಡಬ್ಬೆಗಳು ಆ ಥರ ಎಲ್ಲ ಅಡುಗೆ ಮಾಡಿದ್ವೆಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಇಡ್ತಿರ್ತೀನಿ. ಆಲ್ಮೋಸ್ಟ್ ಗೊತ್ತಿರುತ್ತೆ ಮಕ್ಕಳಿರೋ ಮನೇಲಿ ಏನನ್ನು ತಗೊಂಬಂದರೆ ಎಲ್ಲೆಲ್ಲ ಇಟ್ಬಿಡೋದು ಹಂಗಿರುತ್ತಲ್ವ. ಹಾಗಾಗಿ ಬಿಸ್ಕೆಟ್ ಹಂಗೇನು ಇಟ್ಟಿದ್ರೆ ಅವಾಗವಾಗ ನಾನು ಕ್ಲೀನ್ ಮಾಡ್ಕೊತಿರ್ತೀನಿ. ಹಾಗಾಗಿ ನನಗೇನು ಅಷ್ಟು ಗಲೀಜು ಅನ್ಸಲ್ಲ ಫ್ರೆಂಡ್ಸ್. ಹಿಂದೆಲ್ಲ ಏನಾದರೂ ಗಲೀಜು ಅನ್ಸಿದಾಗ ಅವಾಗ ಅವಾಗಲೇ ಕ್ಲೀನ್ ಮಾಡ್ಕೊಂಡು ಅಂದ್ಬಿಟ್ರೆ ನಮಗೆ ಯಾವಾಗಾದರೂ ಹಬ್ಬದಾಗ ಹಿಂಗೆ ಕ್ಲೀನ್ ಮಾಡೋಕ್ಕೇನು ನಮಗೆ ಕೆಲಸ ಜಾಸ್ತಿ ಇದೆ ಅಂತ ಏನು ಅನಿಸಲ್ಲ. ಹಾಗಾಗಿ ನನಗೂ ಏನು ಅನಿಸ್ಲಿಲ್ಲ. ಹಾಗಾಗಿ ಅವ್ರಿಗೂ ಹೇಳಿದೆ, ಜಾಸ್ತಿ ಕೆಲಸ ಇದ್ದರೆ ಎಬ್ಬಿಸ್ತಿದ್ದೆ, ಬಟ್ ಎಲ್ಲ ನಾನು ಕ್ಲೀನ್ ಮಾಡ್ಕೊತಿದ್ದೀನಲ್ವ, ಅಷ್ಟೇನು ಕೆಲಸ ಇದ್ದಿಲ್ಲ. ಹಾಗಾಗಿ ನಾನೇ ಮಾಡಿಕೊಂಡೆ ಹಬ್ಬಕ್ಕೋಸ್ಕರ ಅಂತಂದೇಳಿ.
ಇನ್ನು ಡಬ್ಬೆ ಕಾಳು ಅವೆಲ್ಲ ಹಾಕಿರೋ ಡಬ್ಬೆಗಳು ಬಂದು ಫ್ರೆಂಡ್, ನಾನು ಮೊನ್ನೆ ತೊಳೆದಿದ್ದೆ. ನಾನು ಮೊನ್ನೆ ಅಂದರೆ ಏನಿಲ್ಲ, ಇದು ಸಂಕ್ರಮಣ ಹಬ್ಬದಾಗೆ ಯಾವಾಗ ತೊಳೆದಿದ್ದೆ, ಇನ್ನು ಮೊನ್ನೆ ಕ್ಲೀನ್ ಮಾಡಿದ್ದೆ. ಹಾಗಾಗಿ ಮೊನ್ನೆ ತಿಂಗಳು ರೇಷನ್ ಮಾಡಿದಾಗ ಕೂಡ ರೇಷನ್ ಖಾಲಿಯಾದಾಗೆಲ್ಲ ನಾನು ಬಾಕ್ಸ್ ತೊಳೆದಿಟ್ಬಿಟ್ಟು ಹಾಕ್ಬಿಡ್ತೀನಿ. ಮಂತ್ಲಿ ಮಂತ್ಲಿ ರೇಷನ್ ತರ್ತಾರಲ್ವ, ಅವಾಗ ನಾನು ಕ್ಲೀನ್ ಮಾಡಿ ಹಾಕ್ಬಿಡ್ತೀನಿ. ಹಾಗಾಗಿ ನನಗೆ ಅಷ್ಟೇನು ಕೆಲಸ ಬಿಡೋಲ್ಲ ಫ್ರೆಂಡ್ಸ್. ಪೂರ್ತಿ ಮನೆ ಕ್ಲೀನ್ ಮಾಡುವಾಗ ಅಂದರೆ ನಾನೆಲ್ಲ ತಗೊಂಡು ತೊಳೆದಿಡ್ತೀನಿ. ಬಟ್ ನಾನು ಏನಿಲ್ಲ ಅಂದರೆ ನೀರು ಗೊತ್ತಲ್ವ, ನೀರು ಬಂದರೆ ಎಷ್ಟು ಕೆಲಸ ಇರುತ್ತೆ ಅಂತ. ನೀರು ಬಂದಾಗೆಲ್ಲ ಕ್ಲೀನ್ ಮಾಡ್ಕೊತಿರ್ತೀನಲ್ವ ನಾನು, ಹಾಗಾಗಿ ಅಷ್ಟೇನು ಇದು ಅನಿಸಲ್ಲ. ನೀವು ಜಾಸ್ತಿ ಬಿಟ್ಟರೆ ಕೆಲಸ ಅನಿಸುತ್ತೆ, ಅವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಂತಿದ್ಬಿಟ್ರೆ ನಮಗೂ ಅನ್ಸಲ್ಲ, ನೀಟ್ ಅನಿಸುತ್ತೆ ಮನೆಯಲ್ಲಿ ಕೂಡ.
ಇನ್ನು ಏನೇ ಹೇಳಿ ಫ್ರೆಂಡ್ಸ್, ನಾವೆಷ್ಟು ಕ್ಲೀನ್ ಮಾಡ್ತೀವಿ ಅಂತ ಅಂದ್ರೂ
ಈ ಥರ ಹಬ್ಬ ಏನಾದರೂ ಬಂದಾಗೆ ಆ ಹಬ್ಬದ ಖುಷಿಗಾಗಲಿ, ಇನ್ನು ಹಬ್ಬ ಮಾಡ್ತಿದ್ದೀವಿ ಅನ್ನೋಗೋಸ್ಕರನಾಗಲಿ ಸ್ವಲ್ಪ ಕ್ಲೀನ್ ಮಾಡ್ಬೇಕು ಅನಿಸುತ್ತೆ. ಹಾಗಾಗಿ ಶಿವರಾತ್ರಿ ಇತ್ತಲ್ವ, ಸ್ವಲ್ಪ ಎಲ್ಲ ಧೂಳ ಹೊಡೆದು ಬಿಡೋಣ, ಧೂಳ ಹೊಡೆದು ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಬಿಡೋಣ. ಇನ್ನು ನಾಳೆ ನೀರು ಬರ್ತದೆ ಅಂತ ನನಗೆ ಗೊತ್ತಿತ್ತು, ಹಾಗಾಗಿ ನೀರು ಬಂದರೆ ಎಲ್ಲ ಕ್ಲೀನ್ ಆಗಿಬಿಡುತ್ತೆ ಅಂತಂದೇಳಿ ಅಂದ್ಕೊಂಡಿದ್ದೆ. ಇನ್ನು ನಾಳೆ ಬರ್ತಾವೆ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಅವು ಇವತ್ತೇ ಬಂದಿದ್ದು ನನ್ನ ಪುಣ್ಯಕ್ಕೆ. ಇನ್ನು ಇದೆಲ್ಲ ಕ್ಲೀನ್ ಮಾಡಿ ಅದ್ರನ್ನ ಕೆಲಸನೂ ಸ್ಟಾರ್ಟ್ ಮಾಡಿಕೊಂಡೆ ನಾನು.
ಏ ಬಿಡು ಬಿಡ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಧೂಳ ಹೊಡೆದಾಯ್ತು. ನನ್ನ ಮಗನ ನನ್ನ ಕಾಟ ಬಿಡು ಮಗನೇ. ಧೂಳ ಹಿಂಗೆ ಮಾಡ್ತಾನೆ. ಸ್ಟ್ಯಾಂಡು ಇಟ್ಟಿನಿ ಫ್ರೆಂಡ್ಸ್, ಅದನ್ನೇ ಇಟ್ಕೊಂಡಿದ್ದೆ. ಕೈ ಬಿಡು, ಕೈ ಬಿಡು, ಇಲ್ ಬಾ ಇಲ್ ಬಾ. ಧೂಳ ಹೊಡೆದೆಲ್ಲ ಆಯಿತು ಫ್ರೆಂಡ್ಸ್. ಈಗ ಅಡುಗೆ ಮಾಡಬೇಕು. ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟೊತ್ತವರೆಗೆ ಇನ್ನೂ ಅಡುಗೆ ಆಗಿಲ್ಲ ಅಂದು. ಈಗೇನು 8:30 ನಂಗೆ ಆಗಿದೆ. ಬಂಡೆ ಒರೆಸ್ಬೇಕು, ಬಂಡೆ ರೊಟ್ಟಿ ಸುಡ್ಬೇಕು ಫ್ರೆಂಡ್ಸ್. ರೊಟ್ಟಿ ಸುಟ್ಟು ಬದನೆಕಾಯಿ ಮಾಡ್ಬೇಕಲ್ವ, ಹಾಗಾಗಿ ಅವ್ರೇನು ಬಾಕ್ಸ್ ಒಯ್ಯಲ್ಲಂತೆ, ಒಮ್ಮೆಟ್ಟಿಗೆ ಇಲ್ಲಿ ಊಟ ಮಾಡಿ 11 ಗಂಟೆಗೆ ಹೋಗ್ತಾರಂತೆ. ಅದೇ ಹೇಳಿದ ಇಂಜೆಕ್ಷನ್ ಐತಲ್ವ, ಹಾಗಾಗಿ ಧೂಳು ಅಂತ ಆಗ್ಬಿಡ್ತು ಫ್ರೆಂಡ್ಸ್. ನಾಳೆ ಹಬ್ಬಕ್ಕೆ ರೆಡಿ ಆಯಿತು. ಇನ್ನೇನು ನೀರು ಬಂದರೆ ಸ್ವಲ್ಪ ಅವು ತೊಳೆಯೋದವ, ತೊಳೆದ್ರೆ ಆಗಿತ್ತು. ಇನ್ನು ಚಾ ಇಟ್ಟಿದ್ದೀನಿ, ಚಾ ಕುಡಿದು ರೊಟ್ಟಿ ಸುಡ್ತೀನಿ. ಇನ್ನು ರೊಟ್ಟಿ ಸುಟ್ಟು ಬದನೆಕಾಯಿ ಮಾಡಿ ಅವರು ಊಟ ಮಾಡಿ ಇಂಜೆಕ್ಷನ್ ಹಾಕ್ಸ್ಕೊಂಡು ಡ್ಯೂಟಿಗೆ ಹೋಗ್ತಾರೆ. ಆಮೇಲೆ ಕಾಣ್ತೀನಿ. ನೋಡ್ರಿ ಹೆಂಗೆ ಮಾಡ್ತಾನಂದರೆ ಹಿಂಗೆ ಹಿಂಗೆ. ಬಿಡು ಮಗನೇ, ನಿನ್ನೆ ತೋರ್ಸು, ನಿನ್ನೆ ತೋರ್ಸು ಸುಮ್ಮನೆ. ಅವನ್ನ ತೋರ್ಸ್ಬೇಕಂತ ಈಗ. ಹೇಳಪ್ಪ, ಏನು ನಿಂದು ಹೇಳು ಮಗನೇ. ಹ್ಞೂ, ಅದಾ ನಿಂದು ಕುಣಿತೀಯಾ ನೀನು? ಅಯ್ಯಯ್ಯಯ್ಯಯ್ಯ, ಪಾಪ ಅವನು ಹೆಲ್ಪ್ ಮಾಡಿದ್ದಾನೆ. ಇವಾಗೆಲ್ಲ ಕಟ್ ಮಾಡ್ಕೊಳಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಬದನೆಕಾವು ಚಾ ಇಟ್ಟಿದ್ದೀನಿ, ಚಾ ಕುಡ್ಕ ಅಂತ ಕಟ್ ಮಾಡ್ಕೊತೀನಿ. ಹಾಂ ಮಗನೇ,
ಅವು ಒಂದು ಎರಡು ಮೂರ ನನಗೆ. ನಾನಪ್ಪ, ನಾನು ನಾನು ಎರಡು ನನಗೆ, ಎರಡು ನನಗೆ. ನೀನು ಎಲ್ಲಿ ನೀನು? ಹಣ್ಣು ಎಲ್ಲಿಟ್ಟಿ ಮಗನೇ? ಹಣ್ಣು ಎಲ್ಲಿಟ್ಟಿ ನನಗೆ ಮತ್ತೆ ಕೊಡಂಗಿಲ್ಲ? ಆ ಕೊಟ್ಟಾಗಿದವ. ಹಾ, ಏಯ್ ಕಳ, ಎಷ್ಟು ಬುಕ್ ಕುಡಿತಿ? ನನ್ ಸ್ವಲ್ಪ ಭೂತಮ್ಮ ಮಗನೇ ಹಂಗೆ ಅದಾವ ಇದ್ರ ಕಥಾನ ಅದಾವ ಗೊತ್ತ ನಾವು ಪ್ರಿಯಾಂಕನ್ ಬೇಸಿಲ್ಲಪ್ಪ.
ಅಲ್ಲಿ ಕೊಡ್ತೀನಿ, ಕಾಣುತ್ತೆ.
ಅವು ಅವು.
ಈ ಮೂರು ಮೂರು ಅದಾವ.
ಕುಡಿ ನೀನು.
ನೀನು ಬೇಡಪ್ಪ. ಹೆಂಗ್ ಮಾಡ್ತಾನೆ ಬೇಡ. ಪಾಪ ತೆಕ್ಕೆ ತಿನ್ಸ್ಕೊ. ನೀನು ಒಂದು ಸ್ವಲ್ಪ ಅದಾವಲ್ಲ, ಅದಕ್ಕೆ ಒಂದೊಂದು ಹಂಗ್ ಬಂದಿರ್ತಾವ ನೋಡ್ರು ಅಲ್ಲ.
ಸೊಣ.
ಪ್ರಿಯಾಂಶಿಂದ 6,000 ರೂಪಾಯಿ ಆಯ್ತಪ್ಪ.
ಒಳ್ಳೆ 1,000 ರೂಪಾಯಿ ಐತೆ, ಇಲ್ಲ 2,000 ರೂಪಾಯಿ ಐತೆ.
ಇದ್ರದ್ದು.
ಇನ್ನೊಂದು 8,000 ರೂಪಾಯಿ ಮನುಷ್ಯನಪ್ಪ.
ಇದ್ರದ್ರಿ.
ಕಟ್ಟೋದು.
ಎಲ್ಲ ಇದು ಪೋಸ್ಟ್.
ಎಲ್ಲ.
ಓಕೆ ಫ್ರೆಂಡ್ಸ್, ಹಾಗೆ ಮಾತಾಡ್ಕೊತ ಚಹಾ ಕುಡ್ಕೊತ ಕುಂತಿದ್ವಿ. ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ಲರಿಗೂ ನನಗೆ ಈ ರೀತಿ ಚಹಾ ಅಂದರೆ ಮಾತಾಡ್ಕೊತ ನನ್ನ ಜೊತೆ ಯಾರಾದರೂ ಚಹಾ ಕುಡ್ಕ ಅಂತ ಮಾತಾಡ್ಕೊಂಡು ಕುಡೋದು ಅಂದರೆ ನನಗೆ ತುಂಬ ಇಷ್ಟ. ಅದರಲ್ಲಿ ಇವ್ರು ಹಿಂಗೆ ಫ್ರೀ ಇದ್ದಾಗ ಮಾತ್ರ ಕುಡಿಯೋದು. ಇನ್ನು ಡೈಲಿ ಅವ್ರು ಚಾನೇ ಕುಡಿಯೋಲ್ಲ. ಇನ್ನು ನಾನು ಒಬ್ಬಳೇ ಚಹಾ ಮಾಡ್ಕೊಂಡು ನಾನು ಒಬ್ಬಳೇ ಕುಡಿಬೇಕು. ಇನ್ನು ಈಗ ಈ ಪ್ರಿಯಾಂಶಿಗೆ ಅಂದರೆ ಚಹಾದಲ್ಲಿ ಸ್ವಲ್ಪ ಬಿಸ್ಕೆಟ್, ಅವ್ನಿಗೆ ಇವಾಗ ಗುಡ್ಡೆ ಬಿಟ್ಬಿಟ್ಟಿವಿ, ಅವ್ನು ಖಾಲಿಯಾಗಿದೆ ಅಂತೇಳಿ ಇದೇ ತಿನ್ನಿಸ್ತಿದ್ದೀವಿ. ಇಲ್ಲಾಂದರೆ ಅವನಿಗೆ ಮಾರಿಗೋಲ್ಡ್ ತಿನ್ನಿಸ್ತಿದ್ದೆ. ಏನೋ ನನಗೆ ನನ್ನ ಜೊತೆಗೆ ಇನ್ನೊಬ್ರು ಕುಡ್ಕೊಂಡು ಕೂತ್ಕೋಬೇಕು ಮಾತಾಡ್ಕೊಂತ ನನಗೆ ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್. ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಚಹಾ ಕುಡಿಬೇಕಂದ್ರೆ ಈ ಥರ ಏನಾದರೂ ಟೈಮ್ ಇದ್ದರೆ ಇವರಿಗೆ ಕೂಡ್ತಾರೆ, ಇಲ್ಲಾಂದರೆ ನಾನು ಒಬ್ಬಳೇ ಕುಡಿಬೇಕು. ಇನ್ನು ಅವರು ಊಟ ಮಾಡ್ತಿದ್ದಾಗ ಮಾತ್ರ ನನಗೆ ಕುಡಿಯೋಕ್ಕೆ ಟೈಮ್ ಸಿಗೋದು. ಸ್ವಲ್ಪ ಏನಾದರೂ ಈ ಥರ ಕುಂತ್ರೆ ಏನಾದರೂ ಮಾತಾಡ್ಕೊತ ಚೆನ್ನಾಗಿರುತ್ತಲ್ವ. ಆಲ್ಮೋಸ್ಟ್ ನಿಮಗೂ ಇಷ್ಟ ಇರುತ್ತೆ ಅನಿಸುತ್ತೆ ಈ ಥರ ಕೂಡೋದು. ಬಟ್ ನಾವಿರೋದು ಮೂವರು, ಮೂವರಲ್ಲಿ ಇನ್ನು ಅವ್ನಿಗೇನಿನ್ನು ಹಾಲು ಕುಡಿಯಲ್ಲ ಅವನು, ಹಾಗಾಗಿ ನಾನು ಒಬ್ಬಳೇ ಕುಡಿಬೇಕು. ನನಗಂತೂ ಸಖತ್ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಈ ಥರ ಕುಡಿಯೋಕ್ಕೆ. ಅದೇ ನಾನು ಮೊನ್ನೆ ಪೋಸ್ಟಿಗೆ ಹೋಗಿದ್ನಲ್ವ, ಅದ್ರದ್ದು ಬಗ್ಗೆ ಅದೇ ಮಾತಾಡ್ಕೊತ ಕುಂತಿದ್ವಿ. ಹಾಗೆ ಅಲ್ವಾ, ಪೇರೆಂಟ್ಸ್ ಆದಮೇಲೆ ಗೊತ್ತಾಗೋದು ಮಕ್ಕಳ ಬಗ್ಗೆ ಯೋಚನೆ ಮಾಡೋದು. ಒಂದು ಕ್ಷಣನೂ ಟೈಮ್ ಇರೋಲ್ಲ, ಇಂಥ ಕ್ಷಣದಾಗೆ ಅದು ಮಾಡಬೇಕು ಇದು ಮಾಡಬೇಕು ಹಂಗೆ ಹಿಂಗೆ ಅಂತ ಮಾತಾಡ್ಕೊಂಡು ಕೂತಿರ್ತೀವಿ. ಮೇನ್ ನಾವಿಬ್ಬರು ಅಂದರೆ ಬೇರೆಯವ್ರಿಗೆ ಗೊತ್ತಿಲ್ಲ, ನಾವಿಬ್ಬರು ಎಲ್ಲರೂ ಇದೇ ಮಾತಾಡ್ತಾರೆ ನಂಗೆ ಮಕ್ಕಳ ವಿಷಯನೇ, ಮಕ್ಳಿಗೋಸ್ಕರನೇ ಎಲ್ಲರೂ ಒದ್ದಾಡೋದು ಪೇರೆಂಟ್ಸ್ಗಳು. ಅದೇ ನಾವು ಮಾತಾಡ್ಕೊಂತ ಕುಂತಿದ್ವಿ. ಇನ್ನು ಹೇಳ್ಬೇಕಂದ್ರೆ ನನ್ನ ಹಸ್ಬೆಂಡ್ ಮಂತ್ಲಿ ಮಂತ್ಲಿ ಇದು ಪೋಸ್ಟಿಗೆ ಕೊಡ್ತಾರೆ ಫ್ರೆಂಡ್ಸ್ ಕಟ್ಟೋಕ್ಕೆ ಅಂತಲೇ. ನಾನೇನು ಮಾಡ್ತೀನಿ, ಈ ಮಂತಿಗೆ ಅದಕ್ಕೆ ಬಳಸ್ಕೊಂಡು ಈ ಮಂತಿಗೆ ಅದಕ್ಕೆ ಬಳಸ್ಕೊಂಡು ಅಂತಂದೇಳಿ ಕಟ್ಟಿಲ್ಲ ಅಂತೇಳಿ ಸುಮ್ಮ ಸುಮ್ಮನೆ ಹೇಳ್ತಿರ್ತೀನಿ. ಇಬ್ಬರು ಅದೇ ವಾದ ಮಾಡ್ಕೊತ ಇದ್ದೀವಿ. ಈಗ ನಾನು ಮಂತ್ಲಿ ಮಂತ್ಲಿ ಕಟ್ತೀನಿ, ಈ ವಾರ ಇದು ಕಟ್ಟಿ, ಈ ತಿಂಗಳು ಯಾಕೆ ಕಟ್ಟಿಲ್ಲ, ಈ ತಿಂಗ್ಳು ಕಟ್ಟಿ ಅಂದರೆ ನಾನು ಸ್ವಲ್ಪ ಜಾಸ್ತಿ ಜಾಸ್ತಿ ಕಟ್ಬಿಡ್ತೀನಿ ಫ್ರೆಂಡ್ಸ್. ಅಂದರೆ ಯಾವಾಗೋ ಒಂದು ಟೈಮ್ ಏನು ಹಬ್ಬ ಹಂಗೆ ಬರುತ್ತೆ, ಅವಾಗ ಏನೋ ತಗೊಂಬಿಟ್ಟಿರ್ತೀವಿ, ಕಟ್ಟೋಕ್ಕಂತಲೇ ಇರಲ್ಲ ಅಲ್ವ, ಹಾಗಾಗಿ ಅದಕ್ಕೆ ಅದಕ್ಕೆ ಸರಿ ಆಗ್ಬಿಡುತ್ತೆ ಅಂತೇಳಿ ನಾನು ಜಾಸ್ತಿ ಜಾಸ್ತಿನೇ ಕಟ್ಬಿಟ್ಟಿರ್ತೀನಿ. ಅದೇ ಅವ್ರು ಲೆಕ್ಕ ಮಾಡ್ತಿದ್ರು, ಸ್ವಲ್ಪ ಮಾತಾಡ್ಕೊಂಡು ಮಾತಾಡ್ತಿದ್ವಿ, ಯಾಕೆ ಬೇಕಿತ್ತು ಸುಮ್ಮನೆ ಅಂತೇಳಿ ಮ್ಯೂಟ್ ಮಾಡಿ ನಾನು ಈಗ ವಾಯ್ಸ್ ಕೊಡ್ತಿದ್ದೆ.
ಏನಾಗಲಿ ಫ್ರೆಂಡ್ಸ್, ಹೆಣ್ಮಕ್ಳು ಹುಷಾರಿರ್ಬೇಕು.
ಅದಕ್ಕೆ
ಯಾಕಂದರೆ ಗಂಡು ಮಕ್ಕಳು ದುಡಿತಾರೆ, ಅವ್ರು ದುಡ್ಡು ಇಟ್ಕೊಂತಾರೆ ಅಂದ್ರೆ ಎಷ್ಟಿದ್ರೂ ಖಾಲಿನೇ. ಹೆಣ್ಮಕ್ಳ ಕೈಯಾಗ ನಾಲ್ಕು ರೊಕ್ಕ ಇದ್ದರೆ ಬಚಾವ್ ಮಾಡಿ ಇಟ್ಕೊಂಡಿರ್ತಾರೆ. ಮತ್ತು ಈ ರೀತಿ ಶಾಣೆತನದಿಂದ ಅಲ್ಲಿ ಕಟ್ಟಿದೆ ಇಲ್ಲಿ ಕಟ್ಟಿದೆ ಅಂತ ಮಾಡ್ತಿರ್ತಾರೆ. ಅದರಲ್ಲಿ ನಾನು ಒಬ್ಬಳು ಅಂತಲೇ ಹೇಳಿ.
ಜಲ್ದಿ ಇಡಿ ಇಡಿ.
ಆಯ್ತು, ಇವಾಗ ಮತ್ತೆ ಕೊಡುವಂತ ನೋಡಿ. ಅದು ಅಪ್ಪೋಗ.
ಆತು.
ಅಲ್ಲಿ ನೋಡ್ತಾನೆ. ಅದು ಸೂಪರ್ ಇತ್ತೇನಪ್ಪ. ನನಗೆ ಸತ್ತ ಬುವ.
ಎಲ್ಲ ಕೈ ಅದ ಬಡದ್ ಮಗನೇ, ಅದ್ರಾಗ ಎಲ್ಲ ಗಲೀಜ್ ಮಾಡ್ಬೇಡ. ನಿಮ್ಮಮ್ಮ ಏನ್ ಬೋಗ ತರಂಗಿಲ್ಲ ಬಿಡಂಗಿಲ್ಲ.
ನಾನೇನು ಅವ್ರು ಬಿಡಂತ ಈಗ.
ಸುಬ್ಬಿ. ಸುಬ್ಬಿ ಚುಬ್ಬ ಚುಬ್ಬಿ.
ಓಯ್. ಪಾಪ.
ಚುಬ್ಬ ಚುಬ್ಬಿ. ಓಯ್ ಬಡಿಗಾಡ್ ಬಾಲೆ, ಎಲ್ಲಿ ಬಂದೆ?
ಹಂಗಿರ್ತದ ನಾವು ಕಲ್ತಾಗದು ನಿನ್ ಮಗನ್ ಹೊರ ಹೊರ ಗೊರ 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 ಇರ್ಬೇಕಂತ ಬೇರೆ ಬೇರೆ.
ಏನಪ್ಪ? ಏ ಗಿಡ, ಅಯ್ಯೇ ನಾಟಕ ಮಾಮ ಇಲ್ಲಿ. ಬಾಪ್ರಿ, ಏಷ ಕೊಡ್ತೀನಿ ಬಾರಿ, ಏಷ ಬುಳಕ್ಕೆ ಅಂತ ಇಲ್ಲ.
ನೋಡಿ ಫ್ರೆಂಡ್ಸ್, ಈ ಸ್ನಾನ ಮಾಡಿ ಎಲ್ಲ ಕೆಲಸ ಆಗಿಲ್ಲ. ಮನೆ ಕೆಲಸ ಅಂದರೆ ಕ್ಲೀನಿಂಗ್ ಕೆಲಸ ಒಂದೇ ಆಗಿದೆ. ಅಡುಗೆ ಆಯಿತು, ಇನ್ನು ಬಟ್ಟೆ ಒಗಿಬೇಕು, ಪಾತ್ರೆ ವಾಶ್ ಮಾಡಬೇಕು. ಟೈಮ್ ಬಂದು 12 ಗಂಟೆ, ಇನ್ನು ಟಿಫನೂ ಮಾಡಿಲ್ಲ. ಈಗ ಸ್ನಾನ ಮುಗಿಸ್ಕೊಂಡು ಈಗ ಬಂದ್ವಿ. ಪಪ್ಪ ಸ್ನಾನ ಮಾಡಿ ಸೂಜಿ ಬರಕೋನ ಈಗ ನಾಳೆ ಕುಂತ್ಬಿಟ್ಟ. ನಮ್ಮ ಪಪ್ಪ ನಾನು ಹೋಗ್ತೀನಂತ. ಅವ್ರು ಹಾಸ್ಪಿಟ್ಲಿಗೆ ಯಾರಿಲ್ಲಲ್ಲ ಎತ್ಕೊಳಕ ಎದಕ್ಕೆ ಸುಮ್ಮನೆ ಅಂತ. ಹಾಂ, ಬನ್ನ ಪಾಪ ಬನ್ನ ಅಂತ ಹೋಗಿದ್ರೆ ಹೇಳಕ್ಕೆ ನಿಂತ್ಬಿಟ್ಟೆ. ಹಾಕ್ಸ್ಕೊಂಬಂದ್ರು. ಇವಾಗ ಅವ್ರು ಟಿಫನ್ ಮಾಡಿ ಡ್ಯೂಟಿಗೆ ಹೋಗ್ತಾರೆ. ಇನ್ನು ನಾನು ಟಿಫನ್ ಎಲ್ಲ ಫ್ರೆಂಡ್ಸ್ ಊಟ ಮಾಡಿ ಹೋಗ್ತಾರೆ. ಇನ್ನು ನಾನು ಏನು ತಗೊಂಬಂದ್ರು? ಇನ್ನು ನಾನು ಊಟ ಮಾಡಿ ಪಾತ್ರೆ ಬಟ್ಟೆ ವಾಶ್ ಮಾಡೋಕೆ. ಏನು ತಗೊಂಬಂದ್ರಪ್ಪ? ಕಲ್ಲಂಗಡಿ ಹಣ್ಣು. ಇವಾಗ ಊಟ ಮಾಡಿದ್ರೆ ಇವಾಗ. ಏ ಫಸ್ಟ್ ಮಮ್ಮನ ಹೋಗ್ ಬಾ. ಬೆಳಗ್ಲಿಂದ ಏನು ತಿಂದಿಲ್ಲ ಅಪ್ಪ. ಹಾಕ್ಸ್ಕೊಂಬಂದೆ. ಏನಂದ್ರು? ಏ ಅಮ್ಮ, ನೋಡಿ ಸೂಜಿ ಹಾಕಿದ್ದು ಹೆಂಗಾಗ್ಬಿಟ್ಟಿದೆ.
ಎರಡು ಕೈ ಹಾಕ್ಯಾರ ಮಗನ.
ಈ ಕಡೆ ಕೂಡ ಎದಕ್ಕೆ ಹಿಂಗೆ ಬಾಯಕಂತ? ಅವಾಗ ಕೂಡ ಹಂಗೆ ಆಗಿದ್ವಲ್ಲ.
ಕಡೆ ಹೊಸ ಹುಡುಗರು ಹಾಕ್ಯಾರ.
ಅವು ಕಲಿಯಕ್ಕೆ ಯಾವ ಹುಡುಗರು ಬಂದವಲ್ಲ, ಹಿಂಗೆ ಕಲಿಯಕ್ಕೆ ಹುಡುಗರು ಬಂದ್ರೆ ಹಾಕ ಮಾಡೋದು. ಹೇಗೆ ಹೆದ್ರಕ ಬಿಡ ಬಿಡು, ತಿಂಡಿ ಬರ್ತದೆ ಅಂತ ಹೇಳಿದ್ರಲ್ಲ ಅವ್ರು ಅವಾಗ. ಓಕೆ ಫ್ರೆಂಡ್ಸ್, ಇವಾಗ ಬದನೆಕಾಯಿ ಮೇಲೆ ಬಾಯ್ ಇಡ್ತ ಬಾ. ಇಲ್ಲಿ ಇಂಥವು ಮಾಡ್ತಾರೆ ಇವರು. ಕಟ್ಟಿ ಕೊಟ್ಟಿಲ್ಲ. ಹಾಯ್ ಹಣ್ಣು. ಅಪ್ಪನೇ ಟೈಮ್ ಆಗಿತ್ತು ಮರೆ, ಬಟ್ಟೆ ಒಗಿಬೇಕು. ಬಿಸಿಲು ಅವ್ರ ಟೈಮ್ ಬಿಸಿಲು ಬಂದ್ಬಿಡ್ತೈತೆ ಹೊರಗೆ. ಮೆಲ್ಲಗೆ ತಿನ್ನು ಒಂದೊಂದೇ. ಸ್ವೀಟ್ ಅದಾವ? ಸಿಹಿ ಅದಾವಲ್ಲ.
ಸಿಹಿಯದ ಫ್ರೆಂಡ್ಸ್ ಹಣ್ಣು ಇದು ನೋಡ್ರಿ, ಹಾಯ್ ಹಣ್ಣು ಅಂದ.
ಮಮ್ಮನಲ್ಲ ಅಮ್ಮ ಮಮ್ಮ. ಹಾ, ಹಣ್ಣು.
ಹಣ್ಣು ಉಂಬಕ ಅಂತದ ಹಣ್ಣು ತಿಂದಂದು.
ಇದ್ದ ಇದ್ದ ಪಲ್ಯ ಚೌಟು.
ಹಾಂ.
ಪಲ್ಯ ಚೌಟು.
ಹ್ಞೂ.
ಹಣ್ಣು.
ನುಗ್ಗೆಕಾಯಿ ಬದನೆಕಾಯಿ ಸಾರು. ನಾನು ಮಧ್ಯಾಹ್ನ ಕಷ್ಟ ಮಾಡಿರ ನಿನ್ನ ಬಾಕ್ಸ್ ಒಯ್ಯಲ್ಲ ಅಂದೆಲ್ಲ, ಒಯ್ರಿ 3 ಗಂಟೆ ಹಂಗುಣಂತಿ.
ಇಲ್ಲ ಅಂದ್ರೆ ಅವ್ರ ಜೊತೆಗೆ ಏನೋ ಒಂದು ಕೊಡ್ತೈತಿ. ಇವಾಗ ಕೊಂಡೋಗಿ ಮತ್ತೆ ಮತ್ತೆ.
ನಾನು ಈಗ ಅಷ್ಟೇ ಮಾಡೋಣ, ನೀನು ಬದನೆಕಾಯಿ ಜಾಸ್ತಿ ತಿನ್ಬಾರ್ದಲ್ಲ ಅಂತ ಸ್ವಲ್ಪ ಮಾಡಿ, ಆದ್ರೂ ಉಳಿತೈತಪ್ಪ.
ಎಲ್ಲ ತಿನ್ನುವಂತಾರೆ ಆಯ್ತಲ್ಲ ಇಂಜೆಕ್ಷನ್.
ಅಂತ ಕೇಳ್ಕೊಂಬಂದೆ ನೀನು. ಹ್ಞೂ, ಭಾರಿ ಇದೆ ಬಿಡು. ಇದ್ರ ಮ್ಯಾಗ ಮುಚ್ಚು. ಬನ್ನಿ ಫ್ರೆಂಡ್ಸ್, ಸುಡು ಸುಡಾದು ಅಡ್ಗೆ. 12 ಗಂಟೆಗೆ ಊಟ ಮಾಡಕ್ಕಂತೀರಿ. ಹಂಗೆ ಎಷ್ಟೊತ್ತು ನೀನು ಡ್ಯೂಟಿಗೆ ಹೋಗಿಲ್ಲ ಅಂದ್ರೆ. ನುಗ್ಗೆಕಾಯಿ ಬದನೆಕಾಯಿ ಆಲೂಗಡ್ಡೆ ಪಲ್ಯ ರೊಟ್ಟಿ ತಿಂದು ಹೋಗ್ತಾರೆ. ಅನ್ನನ ಸುಡಾದ್ ಮಾಡೀನಿ. ಇದೇ ರಾತ್ರಿ ಉಳಿತೈತೆ ಅನ್ಕಂತೀನಿ, ರಾತ್ರಿ ಅನ್ನ ಕೂಡ ಸ್ವಲ್ಪ. ಓಕೆ ಫ್ರೆಂಡ್ಸ್, ಊಟ ಮಾಡಿ ಕಂತೀನಿ ಮತ್ತೆ.
ಹ್ಞೂ ತಿನ್ಬೇಕು ಬಾ ಅಂತಂದ್ರೆ ಅಂತ.
ಬೇಡ ಇಲ್ಲ ಅಡೀತ ಬಾಕ್ಸ್. ಏ, ಅದು ನಿನ್ನೆದ್ ಬಾಕ್ಸಾ ನಿನ್ನ ಹುಡುಗ? ಬಾಯ್ ಮಾಡಿ ಪಪ್ಪಗ.
ಅದೇಡಪ್ಪ ಅನ್ನೆ ಬಾಯ್ ಹೇಳು.
ಒಂದು ಮಧ್ಯಾಹ್ನ ಹೆಂಗೆ ಮಾಡ್ತಾರೆ? ನಿನ್ನ ಕಣ್ಣಿನೆತ್ತಿಗೆ ಜಾರಿ ಬಿದ್ದೆ ಭೂಮಿಗೆ. ಅಲ್ಲಡ್ರಿ, ಅವ್ನು ಓಡ್ತಾನೆ. ಓಕೆ ಫ್ರೆಂಡ್ಸ್, ಇವರು ಡ್ಯೂಟಿಗೆ ಹೊಂಟ್ರು. ಇನ್ನು ನಾನು ಯಪ್ಪ ರೀ, ಟೈಮ್ ನೋಡಿದರೆ ಒಂಥರ ಆಗ್ತದಲ್ಲ ರೀ. ಇಷ್ಟು ಗಂಟೆಗೆ ಬದುಕು ಮಾಡ್ಕೊಳಕಂದ್ರೆ ಆಗಲ್ಲ. ಬಿಸಿಲು ನೋಡಿದ್ರೆ ಹೊರಗ ರಣ ರಣ ಅಂತದ್ ಫ್ರೆಂಡ್ಸ್ ಬಿಸಿಲು. ಓಕೆ ಫ್ರೆಂಡ್ಸ್, ನಾನು ಕೆಲಸ ಮುಗಿಸ್ಕೊಂಡು ಮತ್ತೆ ಕಾಣ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನನ್ನ ಅಸಲಿ ಆಟ ಶುರು ಅಂತ ಎಲ್ಲ. ಏನಂದರೆ ಈಗ ನೀರು ಬಂದಿದ್ದಾವೆ. ಹೆಂಗೋ ಮನೆ ಕ್ಲೀನ್ ಮಾಡಿದ್ದೀನಿ, ಅವು ಇವು ಸ್ವಲ್ಪ ತೊಳೆವಿದ್ದಾವೆ. ಹೆಂಗೋ ನೀರು ಬಂದಿದ್ದಾವೆ, ಈಗ ಸ್ಟಾರ್ಟ್ ಮಾಡ್ಕೋಬೇಕು. ಒಂದು ನೀರು ಬಂದು ಎಷ್ಟೊತ್ತಾಗಿದೆ. ಮಧ್ಯಾಹ್ನ ಊಟ ಗೀಟ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳಿ. 3 ಗಂಟೆ ಆಗಿದೆ, ಊಟ ಆಗಿದೆ. ಈಗ ನೀರು ಯಾಕೆ ನಿಂದಿರ್ತೀನಿ. ಇವು ಅಲ್ಲಿಂದ ಎಷ್ಟು ಗಂಟೆಗೆ ಆಗುತ್ತೆ ನೋಡೋಣ. ಹ್ಞೂನಪ್ಪ, ಪ್ರಿಯಾಂಕ್ ಊಟ ಮಲ್ಕೊಂಡು ಎದ್ಬಿಟ್ಟ. ಅವಲೇ ಮಾಡಬೇಕಿತ್ತು. ಈಗ ಜಸ್ಟ್ ಏನು ಕೆಲಸ ಆಯಿತು, ಮಲ್ಸಿದ್ದೀನಿ. ಬಿಸಿಲಿನ ಇತ್ತಲ್ವ ಹೊರಗೆ, ಅವು ಇವು ತಿಕ್ಕಕ್ಕೆ ಹೋಗಿ ಇದಾಗುತ್ತೆ ಅಂತೆ. 3 ಗಂಟೆ 3:30 ಆಗಕ್ಕೆ ಬಂದಿದೆ. ಈಗ ನಾನೆಲ್ಲ ತೊಳ್ಕೊಳ್ತೇನೆ. 4:30 ಹಂಗೆಲ್ಲ ಆತತೆ ಹಿಡಿದು ಹೋಗಿ ಅಡಿಗೆಲ್ಲ ಆತತೆ 4:30 5 ಗಂಟೆ. ಅವಾಗ ಅಷ್ಟೇನು ಬಿಸಿಲು ಇರಲ್ಲಲ್ವ, ಹಾಗಾಗಿ. ಹೋನಪ್ಪ. ಹ್ಞೂ, ಹಾಯ್. ಹ್ಞೂ, ಅವನು ಹಾಯ್ ಅಂತ ಹೇಳ್ದೆ ತಾನೆ.
ಹಾಗಾಗಿ ಅವಾಗ ಆಗುತ್ತಂತ ಸುಮ್ಮನೆ ಆಗಿದ್ದೆ. ಈಗ ಹಿಡಿದು ಬಿಡ್ತೀನಿ ಫ್ರೆಂಡ್ಸ್. ಅನ್ನ ಇದೆ, ನಾನು ನೈಟ್ ಏನು ಮಾಡ್ಬೇಕನ್ನ. ನುಗ್ಗಿಕಾಯಿ ಇದೆ, ಮೆಂತ್ಯ ಪಲ್ಯ ಇದೆ, ಅದೇ ಹಾಕಿ ಟೊಮೆಟೊ ಪಲ್ಯ ಮಾಡ್ದಂಗೆ ಮಾಡ್ತೀನಿ. ನೋಡೋ, ಫಸ್ಟ್ ನೀರು ಹಿಡಿದ್ಮೇಲೆ ನನ್ನ ಸಿಚುವೇಶನ್ ಹೆಂಗಿರುತ್ತೆ ನೋಡ್ಬೇಕಿನ್ನು ಎಷ್ಟೊತ್ತಿಗೆ ಆಗುತ್ತೋ. ಅವು ಇವು ತಿಕ್ಕವು ಹಿಂಡವು ಮಾಡೋ ಜಗ್ಗಿದಾವೆ. ನೋಡೋಣ, ಮತ್ತೆ ಕಾಣ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನೀರು ಇಡೋದೊಂದೇ ಆಗಿದೆ, ಇನ್ನು ಬಟ್ಟೆ ಒಗಿಬೇಕು. 6 ಗಂಟೆ ಆಯಿತು, ಅದಕ್ಕೆ ದೀಪ ಹಚ್ಚಿ ಸ್ವಲ್ಪ ಚಹಾ ಕುಡಿದು ಹೋಗೋಣ ಅಂತೇಳಿ ಬಂದಿದ್ದೀನಿ. ನನ್ನ ಮಗ ನೀರ್ನಾಗ ಆಡ್ತಿದ್ದಾನೆ, ಬನ್ನಿ ತೋರಿಸ್ತೀನಿ ನಾನು. ಏ ಪ್ರೀ, ಹೆಂಗೆ ಆಡ್ತಾನೆ. ಏ ಏನು ಮಾಡಕ್ ಕುಂತಿ? ಆ ನೀನು ನೀರು ಚಲ್ಕೆ ಅಂತ ನೀನು ಸೋಮ್ ಮಾಡ್ಬೇಡ, ಆಯ್ತಪ್ಪ ನೀನು. ಏ ನೋಡು, ನೀನು ಅದೇ ಚಲ್ ತಗೋತಿ ನೀರು ಅಲ್ಲಿಡೋಗ, ನಾನು ಬಂದು ಬಟ್ಟೆ ಹೋಯ್ತನ ಸರ್ಕ. ನೋಡಿ ಫ್ರೆಂಡ್ಸ್, ಅವೀಸ್ ಬಟ್ಟೆ ಕೌದಿಗಳು ಪ್ರಿಯಾನ್ಸಿನು ಇತ್ತಿಂದ ಈತಗ ಆಟ ಆಗೈತೆ ಸುಬ್ಬಪ್ಪಗ. ನೋಡಿ ಫ್ರೆಂಡ್ಸ್, ಹಿಂಗಿರುತ್ತೆ. ನನ್ನ ಮಗನ ಕಟ್ಟಿಗೆ ನೀರು ಹಿಡಿಯೋಕ್ಕೆ ಇಷ್ಟೊತ್ತಾಗಿದ್ದೇವೆ. ಬಂದವನು ಬಂದಿದ್ದಾನೆ ನೋಡಿ, ಇಷ್ಟೊತ್ತಾಗಿದೆ. ಚಹಾ ಕುಡಿದು ಬಿಸ್ಕೆಟ್ ಕೊಡ್ತಾನೆ ಬನ್ನಿ. ಆನಪ್ಪ, ಅಯ್ಯಯ್ಯಮ್ಮ ಬಂದತ್ತಿದೆ ಬಂಗಾರ ಬಂದಿದ್ದಾನೆ. ನೋಡಿ ಹೆಂಗೆ ನಿಂತಿದ್ದಾನೆ ಬಂದು. ಏನಪ್ಪ ಅಲ್ಲಿ ಮಾಮ ಇಲ್ಲಿ ಮನೆ ಹತ್ರ ಚಹಾ ಹೋಗ್ತಿದ್ದಾಳೆ ಮನೆ ಹತ್ರ. ಮತ್ತು ನಾವು ಬಣ್ಣ ಈತ ಮಾಮ ಅಂತ ಕರಿತಾನೆ. ಅಣ್ಣ ಏನಾನ ಆಟ ಹೋಗ್ತಿದ್ರೆ ಸ್ಕೂಲಿಗೆ ಬಿಡ್ಬಾರ್ದು ಬಾ ಉಂಡೆ ಸ್ಕೂಲಿಗೆ ಉಂಡೆ ಶಾಲೆಗೆ ಅಂದರೆ ಈತ ನೋ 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 ಅಂತಾನೆ. ಇವಾಗ ನಾನು ಇಲ್ಲಲ್ಲ, ನಾ ಇದ್ದಿದ್ರೆ ನೋ ಅಂತಿದ್ದೆ, ನಾ ಇಲ್ಲೆಲ್ಲ ಕೊಡೆ ಬಂದ ದಬ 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 ನೀರ್ನಾಗ ಆಟೋದಕ್ಕೆ ಗದರ್ಸೇನ ಓಡೆ ಬಂದ ಅಂತ ಹುಡುಗ. ಓಕೆ ಫ್ರೆಂಡ್ಸ್, ಚಹಾ ಕುಡಿದು ಬಟ್ಟೆ ಹೋಗೋದು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಈಗೆಲ್ಲ ಆಯಿತು, ಈಗ ಅಡುಗೆ ಮಾಡಬೇಕು. ಏನು ಬೇಕು ರೊತ್ತು ಬಿಡು ಮಗನೇ, ಸುಮ್ಮನೆ. ಮೆಂತ್ಯ ಪಲ್ಯ ಮಾಡಬೇಕು. ಹಂಗಾಗಿ ಈಗ ಬಂದೆ. ನಮ್ಮ ಪ್ರಿಯಾನ್ಸಿನಂತ ನೋಡೋಕ್ಕೆ ಹೋಗ್ಬಾರ್ದು, ಹಂಗಿದಾನೆ ನೋಡಿ ಹೆಂಗಿದಾನೆ. ಎಲ್ಲ ತೊಳಸ್ಕೊಂಡು ನನ್ನ ಜೊತೆ ನೀರ್ನಾಗ ಆಡಿ ನನ್ನ ಜೊತೆ ನಾನು ಬದುಕು ಮಾಡ್ತಿದ್ರೆ ಈತ ಅದ್ರ ಜೊತೆಗೆ ಆಡೇನ ಹಿಂಗದಾನ. ಅಲ್ಲಿ ರಿಮೋಟ್ ಟೀ ಬಚ್ಚಕ್ಕೆ ಹೋಗಿ ನೀಟ್ ಏನೋ ಒತ್ತೇನ ಎಲ್ಲಿ ಹಂಗೆ ಇಡ್ಬಾರ್ದು, ಹಂಗೆ ಸೀರೆ ಇಡ್ಬೇಕು ಅದನ್ನು. ಹ್ಞೂ ಹಿಂಗದ ನೀನು, ಹಿಂಗದ ಹಿಂಗ ಬರ್ ಮೊದ್ಲು ಬರ್ ಮತ್ಲೆ ಇಲ್ಲಪ್ಪ. ಬಡ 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 ಬಡ. ನೋಡಿ ಟಿವಿ ಏನು ಹತ್ತಿದಾನೆ.
ಡಿಶ್ ಅಂತೂ ಬೆಳಿಗ್ಗೆಲಿಂದ ಇಲ್ಲ ಫ್ರೆಂಡ್ಸ್, ಸಾಕಾಗ್ಬಿಟ್ಟಿದೆ ನೋಡಿ. ಬೇರೆ ಚಾನಲ್ ಹಿಂದಿ ಅಂತ ಬರ್ತಾವೆ, ಇದು ಬರೋದು ಕನ್ನಡ ಬರೋದು. ಹ್ಞೂ ಆಯ್, ಹ್ಞೂ ಓಕೆ. ನೋಡಿ, ಜೀ ಕನ್ನಡ ಬರ್ತಿಲ್ಲ, ಭಾಗ್ಯಲಕ್ಷ್ಮಿ ಬರ್ತಿಲ್ಲ. ಗೈ ಮತ್ತೆ ಒತ್ತಿದೆ ಏನ? ಒತ್ತಬಾರ್ದು ಮಗನೇ, ಸುಮ್ಮನೆ. ನಮ್ಮ ಟಿವಿ ಗುಟ ಮೇಲೆ ಎಲೆ ಹೂ ಗುಲಾಬಿ ಹೂವು ಇಟ್ಟಿದ್ವಿ, ಎಲ್ಲ ತೆಗೆದಿದ್ದಕ್ಕೆ ಒಂಥರ ಬೋಳ್ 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 ಕಾಣಿಸ್ತಿದೆ.